ತಾಯಿ ಲಕ್ಷ್ಮೀದೇವಿ ಈ ರೀತಿಯಾಗಿ ಹೇಳ್ತಾರೆ, ಮನೆಯಲ್ಲಿರುವಂತಹ ಈ 5 ವಸ್ತುಗಳನ್ನು ಬೇರೆಯವರಿಗೆ ಯಾವತ್ತಿಗೂ ಕೊಡಬಾರದು. ಸ್ನೇಹಿತರೆ, ನಾವಿಂದು ತಾಯಿ ಲಕ್ಷ್ಮೀದೇವಿಯ ಒಂದು ಪ್ರಾಚೀನ ಕಥೆಯನ್ನು ಹೇಳ್ತೇವೆ. ಈ ಕಥೆಯ ಮಾಧ್ಯಮದ ಮೂಲಕ ನಿಮಗೆ ಮನೆಯಲ್ಲಿರುವಂತಹ ಒಬ್ಬ ಸ್ತ್ರೀ ಯಾವ ರೀತಿಯ ವಸ್ತುಗಳನ್ನು ಆಚೆ ಜನಗಳಿಗೆ ಕೊಡಬಾರದು ಅನ್ನೋ ವಿಷಯ ಗೊತ್ತಾಗುತ್ತೆ. ಯಾವ ಹೆಣ್ಣು ಮಕ್ಕಳು ಈ ವಸ್ತುಗಳನ್ನು ಬೇರೆಯವರಿಗೆ ಕೊಡ್ತಾರೋ ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನು ಬಿಟ್ಟು ಹೋಗ್ತಾರೆ. ಹಾಗಾಗಿ ಸ್ನೇಹಿತರೆ, ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಯಾರು ಈ ಕಥೆಯನ್ನು ಕೇಳ್ತಾರೋ ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನು ಧನ ಸಂಪತ್ತಿನಿಂದ ತುಂಬ್ತಾರೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇದೊಂದು ಪೂರ್ವಕಾಲದ ಮಾತು. ಮಧ್ಯಪ್ರದೇಶದ ಒಂದು ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಸುಕನ್ಯಾ ಹೆಸರಿನ ಒಬ್ಬ ಸ್ತ್ರೀ ಇದ್ದಳು. ತನ್ನ ಗಂಡ ಮತ್ತು ಅತ್ತೆ ಮಾವನೊಂದಿಗೆ ಒಂದು ಮನೆಯಲ್ಲಿ ವಾಸವಾಗಿದ್ದಳು. ಆಕೆ ಒಬ್ಬ ಪತಿವ್ರತೆ ನಾರಿಯಾಗಿದ್ದಳು. ಸತ್ಯ ಧರ್ಮವನ್ನ ಪಾಲಿಸುವಂಥವಳು. ಗೃಹ ಕಾರ್ಯವನ್ನ ಯಾವತ್ತಿಗೂ ಚೆನ್ನಾಗಿ ಮಾಡ್ತಿದ್ಲು. ಈಕೆಯ ಸ್ವಭಾವ ದಯೆಯಿಂದ ಕೂಡಿತ್ತು. ಯಾವತ್ತಿಗೂ ಕೂಡ ಇನ್ನೊಬ್ಬರಿಗೆ ಸಹಾಯವನ್ನೇ ಮಾಡ್ತಿದ್ಲು. ಸುಕನ್ಯಾಳ ಗಂಡ ಒಬ್ಬ ವ್ಯಾಪಾರಿಯಾಗಿದ್ದ. ದವಸ ಧಾನ್ಯದ ಅಂಗಡಿಯನ್ನ ಆತ ನಡೆಸ್ತಿದ್ದ. ಸುಕನ್ಯಾ ತನ್ನ ಗಂಡನನ್ನು ತುಂಬಾ ಪ್ರೀತಿ ಮಾಡ್ತಿದ್ಲು. ಸುಕನ್ಯಾ ಪ್ರತಿದಿನ ತನ್ನ ಗಂಡನಿಗಿಂತ ಮೊದಲೇ ಬೇಗ ಏಳ್ತಿದ್ಲು. ತನ್ನ ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸ್ತಿದ್ಲು. ನಂತರ ರಂಗೋಲಿಯನ್ನು ಹಾಕಿ ಅಂಗಳವನ್ನು ಶೃಂಗಾರಗೊಳಿಸ್ತಿದ್ಲು. ನಂತರ ತನ್ನ ಮನೆಯನ್ನು ಸ್ವಚ್ಛಗೊಳಿಸ್ತಿದ್ಲು. ನಂತರ ಸ್ನಾನ ಇತ್ಯಾದಿ ಕರ್ಮಗಳನ್ನು ಮುಗಿಸ್ಕೊಂಡು ತುಳಸಿ ಗಿಡಕ್ಕೆ ಜಲವನ್ನು ಕೊಡ್ತಿದ್ಲು. ನಂತರ ದೇವಾನುದೇವತೆಗಳ ಪೂಜೆಯನ್ನು ಮಾಡ್ತಿದ್ಲು. ಈ ರೀತಿ ಪ್ರತಿದಿನ ಆಕೆ ನಿತ್ಯ ಕರ್ಮಗಳನ್ನು ಮಾಡ್ತಿದ್ಲು. ಸುಕನ್ಯಾ ಯಾವತ್ತಿಗೂ ಬೇರೆಯವರಿಗೆ ಅವಮಾನ ಮಾಡಿಲ್ಲ. ಎಲ್ಲರ ಜೊತೆಯಲ್ಲೂ ಚೆನ್ನಾಗೇ ಮಾತನಾಡ್ತಿದ್ಲು. ಎಲ್ಲರೂ ಈಕೆಯನ್ನು ನೋಡಿ ಈಕೆ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಗುಣಗಳನ್ನು ಹೊಂದಿರುವ ಮಹಿಳೆ ಎಂತಿದ್ರು. ಇದರ ಜೊತೆಗೆ ದಾನ ಧರ್ಮದ ವಿಷಯ ಬಂದಾಗ ಯಾವತ್ತಿಗೂ ಈಕೆ ಹಿಂಜರಿಯುತ್ತಿರಲಿಲ್ಲ. ಮನೆಯ ದ್ವಾರದ ಮುಂದೆ ಯಾರೇ ಬಂದರೂ ದಾನ ಮಾಡದೆ ಮರಳಿ ಕಳುಹಿಸ್ತಾ ಇರಲಿಲ್ಲ. ಆಕೆಯ ದ್ವಾರದಿಂದ ಬರಿಗೈನಲ್ಲಿ ಯಾರೂ ಮರಳಿ ಹೋಗ್ತಾ ಇರಲಿಲ್ಲ. ಹಸಿದ ಹೊಟ್ಟೆಯಿಂದ ಯಾರಾದರೂ ಬಂದರೆ ಹೊಟ್ಟೆ ತುಂಬಿಸಿಕೊಂಡೇ ಮರಳಿ ಹೋಗ್ತಿದ್ದಾರಾದರೂ ಅವರೆಲ್ಲ ಆಕೆಗೆ ಆಶೀರ್ವಾದ ನೀಡಿ ಮರಳಿ ಹೋಗ್ತಿದ್ರು. ಅಷ್ಟೇ ಅಲ್ಲದೆ ಸುಕನ್ಯಾ ಅಕ್ಕಪಕ್ಕದ ಮನೆಯವರಿಗೂ ಸಹಾಯ ಮಾಡ್ತಿದ್ಲು. ಅವಶ್ಯಕತೆ ಇದ್ದವರಿಗೆ ಯಾವುದೇ ವಿಚಾರ ಮಾಡದೆ ಎಲ್ಲವನ್ನ ಕೊಡ್ತಿದ್ಲು. ಹಾಗಾಗಿ ಅಕ್ಕಪಕ್ಕದ ಜನರು ಕೂಡ ಆಕೆಗೆ ಹೆಚ್ಚಿನ ಗೌರವವನ್ನು ಕೊಡ್ತಿದ್ರು. ಆ ಜನರು ಹೀಗೆ ಹೇಳ್ತಿದ್ರು, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿಯೇ ಇವರ ರೂಪದಲ್ಲಿ ಜನ್ಮ ತಾಳಿದ್ದಾರೆ ಎಂದು. ಎಲ್ಲರೂ ಈಕೆಯ ಬಗ್ಗೆ ಒಳ್ಳೆಯದಾಗೆ ಮಾತನಾಡಿದರು. ಈ ಜನರ ಮಾತುಗಳನ್ನು ಕೇಳಿ ಸುಕನ್ಯಾ ಯಾವತ್ತಿಗೂ ಅಹಂಕಾರದಲ್ಲಿ ನಡೆದುಕೊಳ್ಳಲಿಲ್ಲ. ಎಲ್ಲರಿಗೂ ಗೌರವವನ್ನೇ ಕೊಡ್ತಿದ್ಲು.
ಹೀಗಿರುವಾಗ ಒಂದು ದಿನ ಪಕ್ಕದ ಮನೆಯ ಒಬ್ಬ ಮಹಿಳೆ ಇವರ ಮನೆಗೆ ಬರ್ತಾಳೆ. ಆಗ ಸುಕನ್ಯಾ ಹೇಳ್ತಾಳೆ, ಹೇ ತಂಗಿ, ನಿನಗೆ ಏನಾದರೂ ಅವಶ್ಯಕತೆ ಇದ್ದರೆ ಹೇಳು, ನಾನು ನಿನಗೆ ಕೊಡುತ್ತೇನೆ. ಆಗ ಆ ಮಹಿಳೆ ಹೇಳ್ತಾಳೆ, ನಮ್ಮ ಮನೆಗೆ ತುಂಬ ಅತಿಥಿಗಳು ಬಂದಿದ್ದಾರೆ, ನಾನು ಅಡುಗೆಯನ್ನು ತಯಾರಿಸ್ತಿದ್ದೇನೆ, ಹಾಗಾಗಿ ನಾನು ನಿನ್ನ ಬಳಿ ರೊಟ್ಟಿಯನ್ನು ಮಾಡಲು ರೊಟ್ಟಿಯ ಮಣೆ ಅಥವಾ ತವೆಯನ್ನು ಕೇಳಲು ಬಂದಿರುವೆ. ಸ್ವಲ್ಪ ಸಮಯದವರೆಗೂ ನನಗೆ ಆ ವಸ್ತುಗಳನ್ನು ಕೊಟ್ಟರೆ ನನಗೆ ತುಂಬ ಸಹಾಯವಾಗುತ್ತದೆ. ಕೆಲಸ ಆದ ನಂತರ ನಾನು ನಿನಗೆ ಮರಳಿ ಕೊಡುತ್ತೇನೆ ಎಂದು ಆ ಮಹಿಳೆ ಹೇಳ್ತಾಳೆ. ಸುಕನ್ಯಾ ಈ ರೀತಿ ಹೇಳ್ತಾಳೆ, ಹೇ ತಂಗಿ, ಇದರಲ್ಲಿ ಯಾವ ದೊಡ್ಡ ವಿಷಯ ಇದೆ? ಈಗ ನನಗೆ ಆ ತವೆ ಅಥವಾ ರೊಟ್ಟಿ ಮಾಡುವ ಮಣೆಯ ಅವಶ್ಯಕತೆ ಇಲ್ಲ, ನೀನು ಅದನ್ನು ತೆಗೆದುಕೊಂಡು ಹೋಗು. ನಂತರ ಸುಕನ್ಯಾ ಅಡುಗೆ ಮನೆಯಿಂದ ರೊಟ್ಟಿ ಮಣೆಯನ್ನು ಮತ್ತು ತವೆಯನ್ನು ತಂದು ಆ ಮಹಿಳೆಗೆ ಕೊಡ್ತಾಳೆ. ಆಗ ಆಕೆ ಅವುಗಳನ್ನು ತೆಗೆದುಕೊಂಡು ತನ್ನ ಮನೆಗೆ ಹೋಗ್ತಾಳೆ. ಸ್ವಲ್ಪ ಸಮಯದ ನಂತರ ಬೇರೊಬ್ಬ ಸ್ತ್ರೀ ಸುಕನ್ಯಾಳ ಮನೆಗೆ ಬರ್ತಾಳೆ. ಸುಕನ್ಯಾ ಆಕೆಯನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾಳೆ. ಬನ್ನಿ ತಂಗಿ, ನಿಮಗೆ ಏನು ಬೇಕಾಗಿದೆ ತಿಳಿಸಿ ಎಂದು ಕೇಳ್ತಾಳೆ. ಆಗ ಆ ಸ್ತ್ರೀ ಹೇಳ್ತಾಳೆ, ನನ್ನ ಮನೆಯು ತುಂಬ ಗಲೀಜಾಗಿದೆ, ಕಸದಿಂದ ಕೂಡಿದೆ, ನನ್ನ ಮನೆಯನ್ನು ಸ್ವಚ್ಛಗೊಳಿಸಲು ನನ್ನ ಬಳಿ ಏನೂ ಇಲ್ಲ, ಹಾಗಾಗಿ ನಾನು ನಿನ್ನ ಬಳಿ ಪೊರಕೆಯನ್ನು ಕೇಳಲು ಬಂದಿರುವೆ. ಒಂದು ವೇಳೆ ನಿನಗೆ ಯಾವುದೇ ಸಮಸ್ಯೆಯಿಲ್ಲವೆಂದರೆ ನಿನ್ನ ಮನೆಯಲ್ಲಿರುವ ಪೊರಕೆಯನ್ನು ನೀನು ನನಗೆ ಕೊಡು, ನಾನು ನನ್ನ ಮನೆಯನ್ನು ಸ್ವಚ್ಛಗೊಳಿಸಿ ನಂತರ ನಿನಗೆ ಹಿಂತಿರುಗಿಸುತ್ತೇನೆ ಎಂದಳು. ನಂತರ ಸುಕನ್ಯಾ ಯಾವ ವಿಚಾರ ಮಾಡದೆ ತನ್ನ ಮನೆಯಲ್ಲಿರುವಂತಹ ಪೊರಕೆಯನ್ನು ಆ ಮಹಿಳೆಗೆ ಕೊಟ್ಟು ಕಳುಹಿಸ್ತಾಳೆ. ಸ್ವಲ್ಪ ಸಮಯದ ನಂತರ ಮತ್ತೊಬ್ಬ ಸ್ತ್ರೀ ಸುಕನ್ಯಾಳ ಮನೆಗೆ ಬರ್ತಾಳೆ. ಸುಕನ್ಯಾ ಆಕೆಯನ್ನು ಕೂಡ ತುಂಬ ಪ್ರೀತಿಯಿಂದ ಸ್ವಾಗತಿಸ್ತಾಳೆ. ತಂಗಿ, ಯಾವ ಕಾರಣದಿಂದಾಗಿ ನಮ್ಮ ಮನೆಗೆ ಬಂದಿರುವೆ? ನಿನಗೆ ಏನಾದರೂ ಬೇಕಾಗಿದ್ದರೆ ನಿಸ್ಸಂಕೋಚವಾಗಿ ಕೇಳು, ನಾನು ನಿನಗೆ ಸಹಾಯ ಮಾಡಲು ಪ್ರಯತ್ನ ಮಾಡ್ತೇನೆ. ಆಗ ಬಂದಿರುವ ಸ್ತ್ರೀ ಹೇಳ್ತಾಳೆ, ಹೇ ಸುಕನ್ಯಾ, ನೀನು ತುಂಬ ದಯಾಳು ಆಗಿದ್ಯಾ. ನಾನು ನಿನ್ನ ಬಗ್ಗೆ ಹಲವಾರು ಮಾತುಗಳನ್ನು ಕೇಳಿದ್ದೇನೆ. ನೀನು ಎಲ್ಲರಿಗೂ ಸಹಾಯವನ್ನು ಮಾಡ್ತಿದ್ದೀಯಾ, ಹಾಗಾಗಿ ನಾನು ನಿನ್ನ ಬಳಿ ಚಿಕ್ಕ ಸಹಾಯವನ್ನು ಕೇಳಲು ಬಂದಿರುವೆ ಸುಕನ್ಯಾ. ಈ ರೀತಿಯಾಗಿ ಹೇಳ್ತಾಳೆ. ಸಂಕೋಚ ಪಡಬೇಡಮ್ಮ, ನಿನಗೆ ಏನು ಬೇಕಿದ್ರೂ ಕೇಳು, ನನ್ನ ಬಳಿ ಇದ್ದರೆ ನಾನು ಖಂಡಿತವಾಗಿಯೂ ನಿನಗೆ ಸಹಾಯವನ್ನು ಮಾಡ್ತೇನೆ. ನಂತರ ಆ ಸ್ತ್ರೀ ಹೇಳ್ತಾಳೆ, ಸುಕನ್ಯಾ, ನನ್ನ ಮಗಳನ್ನು ನೋಡಲು ಹುಡುಗನ ಮನೆಯವರು ಬರ್ತಿದ್ದಾರೆ, ಹಾಗಾಗಿ ಧರಿಸಿಕೊಳ್ಳಲು ನನ್ನ ಬಳಿ ಯಾವ ಒಡವೆಯೂ ಇಲ್ಲ. ನನ್ನ ಮಗಳಿಗೆ ಏನನ್ನು ಕೊಡಲಿ? ಆಕೆ ಬಳಿ ಧರಿಸಿಕೊಳ್ಳಲು ಒಳ್ಳೆಯ ಬಟ್ಟೆಗಳು ಸಹ ಇಲ್ಲ. ಹಾಗಾಗಿ ದಯಮಾಡಿ ನನಗೆ ಸ್ವಲ್ಪ ಒಡವೆಗಳನ್ನು, ಬಟ್ಟೆಗಳನ್ನು ಕೇವಲ ಒಂದು ದಿನದ ಮಟ್ಟಿಗೆ ಕೊಡು. ಯಾವಾಗ ಹುಡುಗನ ಕಡೆಯವರು ಹೋಗ್ತಾರೋ ನಂತರ ನಾನು ನಿಮ್ಮ ಒಡವೆಗಳನ್ನು, ವಸ್ತ್ರಗಳನ್ನು ಕೊಡುತ್ತೇನೆ ಎಂದು ಪಕ್ಕದ ಮನೆಯ ಮಹಿಳೆಯು ಹೇಳ್ತಾಳೆ. ಈ ಮಾತನ್ನು ಕೇಳಿ ಸುಕನ್ಯಾ ಈ ರೀತಿ ಹೇಳ್ತಾಳೆ, ಕೇವಲ ಇಷ್ಟು ಚಿಕ್ಕ ವಿಷಯವೇ, ನೀನು ಚಿಂತಿಸಬೇಡ. ನಿನ್ನ ಮಗಳು ನನ್ನ ಚಿಕ್ಕ ತಂಗಿಯ ರೀತಿ ಇದ್ದಾಳೆ, ಖಂಡಿತ ನಾನು ಅವಳಿಗೆ ಸಹಾಯವನ್ನು ಮಾಡ್ತೇನೆ. ಈಗ ನಾನು ನಿನಗೆ ನನ್ನ ಒಡವೆಗಳನ್ನು ಮತ್ತು ವಸ್ತ್ರಗಳನ್ನು ಕೊಡ್ತೇನೆ. ಇವುಗಳನ್ನು ಧರಿಸಿದರೆ ನಿನ್ನ ಮಗಳು ರಾಜಕುಮಾರಿಯ ರೀತಿ ಕಾಣ್ತಾಳೆ. ನಂತರ ಸುಕನ್ಯಾ ತನ್ನ ಆಭರಣಗಳನ್ನು ಮತ್ತು ವಸ್ತ್ರಗಳನ್ನು ಪಕ್ಕದ ಮನೆಯವರಿಗೆ ಕೊಡ್ತಾಳೆ.
ಆಕೆ ಖುಷಿಯಾಗಿ ಅವುಗಳನ್ನು ತೆಗೆದುಕೊಂಡು ಹೋಗ್ತಾಳೆ. ನಂತರ ಸಾಯಂಕಾಲ ಆಗುತ್ತದೆ. ಆಗ ಮತ್ತೆ ಇನ್ನೊಬ್ಬ ಸ್ತ್ರೀ ಸುಕನ್ಯಾಳ ಮನೆಗೆ ಬರ್ತಾಳೆ. ಸುಕನ್ಯಾ ಆಕೆಯನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾಳೆ. ಬನ್ನಿ, ಯಾವ ಕಾರಣದಿಂದ ಬಂದಿರಿ ಎಂದು ಕೇಳ್ತಾಳೆ. ಆಗ ಪಕ್ಕದ ಮನೆಯವಳು, ಸುಕನ್ಯಾ, ನೀನು ತುಂಬ ದಯೆಯುಳ್ಳವಳು, ನೀನು ಎಲ್ಲರಿಗೂ ಸಹಾಯವನ್ನು ಮಾಡ್ತಿದ್ಯಾ, ಹಾಗಾಗಿ ನಾನು ಕೂಡ ನಿನ್ನ ಬಳಿ ಬಂದಿರುವೆ. ನನ್ನ ಮಗು ಹಸುವಿನಿಂದ ಇದೆ, ಅದಕ್ಕೆ ಕುಡಿಸಲು ಹಾಲು ಇಲ್ಲ, ಹಾಗಾಗಿ ನಾನು ನಿನ್ನ ಬಳಿ ಹಾಲನ್ನು ಕೇಳಲು ಬಂದಿರುವೆ. ಸ್ವಲ್ಪ ಹಾಲು ಸಿಕ್ಕರೆ ದೊಡ್ಡ ಸಹಾಯ ಆಗುತ್ತದೆ. ನಂತರ ಸುಕನ್ಯಾ, ಇದರಲ್ಲಿ ಯಾವ ದೊಡ್ಡ ವಿಷಯವಿದೆ, ಈಗ ನಾನು ಹಾಲನ್ನು ತಂದು ಕೊಡುವೆ, ಇಲ್ಲೇ ಇರು ಎಂದು ನಂತರ ಸುಕನ್ಯಾ ತನ್ನ ಅಡುಗೆ ಕೋಣೆಗೆ ಹೋಗಿ ಹಾಲನ್ನು ತಂದು ಕೊಡ್ತಾಳೆ. ಆಕೆ ಖುಷಿಯಿಂದ ಹಾಲನ್ನು ತೆಗೆದುಕೊಂಡು ಹೋಗ್ತಾಳೆ. ಈ ರೀತಿಯಾಗಿ ಸುಕನ್ಯಾ ತನ್ನ ಅಕ್ಕಪಕ್ಕದ ಮನೆಯವರಿಗೆಲ್ಲ ಸಹಾಯವನ್ನು ಮಾಡ್ತಾಳೆ. ನಂತರ ಖುಷಿಯಿಂದ ತನ್ನ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲು ಮುಂದಾಗ್ತಾಳೆ. ರಾತ್ರಿ ಆಗ್ತಿದ್ದಂತೆ ಆಕೆಯ ಗಂಡ ಮನೆಗೆ ಮರಳಿ ಬರ್ತಾನೆ. ಸುಕನ್ಯಾ ತನ್ನ ಗಂಡನಿಗೆ ನಮಸ್ಕರಿಸ್ತಾಳೆ. ರಾತ್ರಿ ಗಂಡ ಹೆಂಡತಿ ಖುಷಿಯಿಂದ ಮಲಗ್ತಾರೆ. ಮಾರನೇ ದಿನ ಮುಂಜಾನೆ ಎದ್ದ ತಕ್ಷಣ ಒಂದು ಕೆಟ್ಟದಾಗಿರುವ ಸುದ್ದಿ ಅವರ ಕಿವಿಗೆ ಬೀಳುತ್ತದೆ. ಒಬ್ಬ ವ್ಯಕ್ತಿ ಸುಕನ್ಯಾಳ ಮನೆಗೆ ಬರ್ತಾನೆ. ಸುಕನ್ಯಾಳ ಗಂಡನಿಗೆ ಈ ಒಂದು ವಿಚಾರವನ್ನ ಹೇಳ್ತಾನೆ. ಅಣ್ಣ, ನಿನ್ನೆ ರಾತ್ರಿ ಯಾರು ನಿಮ್ಮ ಅಂಗಡಿಯಲ್ಲಿ ಕದ್ದಿದ್ದಾರೆ, ಅಲ್ಲಿ ಯಾವ ದವಸ ಧಾನ್ಯಗಳು ಇಲ್ಲ. ಸುಕನ್ಯಾಳ ಗಂಡ ಆ ಮಾತನ್ನು ಕೇಳಿ ಹೆದರಿಕೊಳ್ತಾನೆ. ಓಡಿ ಹೋಗಿ ತನ್ನ ಅಂಗಡಿಯನ್ನ ನೋಡ್ತಾನೆ. ಅಲ್ಲಿರುವ ಎಲ್ಲ ದವಸ ಧಾನ್ಯಗಳನ್ನು ಪೂರ್ತಿಯಾಗಿ ಕಳ್ಳತನ ಮಾಡಿರ್ತಾರೆ. ಸುಕನ್ಯಾಳ ಗಂಡ ನಿರಾಸೆಯಿಂದ ದುಃಖಗೊಂಡು ತನ್ನ ಮನೆಗೆ ಬರ್ತಾನೆ. ತನ್ನ ಹೆಂಡತಿಯಾದ ಸುಕನ್ಯಾಳಿಗೆ ಎಲ್ಲವನ್ನ ವಿವರಿಸ್ತಾನೆ. ಅದನ್ನು ಕೇಳಿದ ಸುಕನ್ಯಾ ತುಂಬ ದುಃಖದಿಂದ ಅಳ್ತಾಳೆ. ಸುಕನ್ಯಾ ತನ್ನ ಗಂಡನಿಗೆ ಈ ರೀತಿ ಹೇಳ್ತಾಳೆ, ನಮ್ಮ ಮನೆಯಲ್ಲಿ ಇನ್ನೂ ಹೆಚ್ಚಿನ ಧನ ಸಂಪತ್ತು ಇದೆ, ಇದರಿಂದ ಮರಳಿ ನೀವು ಹೊಸ ಹೊಸ ವ್ಯಾಪಾರವನ್ನ ಶುರು ಮಾಡಬಹುದು ಎಂದು ಹೇಳಿ ಯಾವಾಗ ಸುಕನ್ಯಾ ತನ್ನ ಧನ ಸಂಪತ್ತನ್ನು ನೋಡಲು ಹೋಗ್ತಾಳೋ ಅದು ಕೂಡ ಪೂರ್ತಿಯಾಗಿ ಖಾಲಿಯಾಗಿರುತ್ತದೆ. ಅದರ ಒಳಗಿರುವ ಎಲ್ಲ ಒಡವೆಗಳು ಕೂಡ ಕಳ್ಳತನವಾಗಿದ್ದವು. ಇದನ್ನು ಕಂಡು ಸುಕನ್ಯಾಳಿಗೆ ತುಂಬ ದುಃಖವಾಗುತ್ತದೆ. ಇದೆಲ್ಲ ಹೇಗೆ ಆಯಿತು ಅಂತ ಆಕೆಗೆ ಗೊತ್ತೇ ಆಗೋದಿಲ್ಲ. ಸುಕನ್ಯಾಳ ಗಂಡ ಆಕೆಯ ಮೇಲೆ ತುಂಬ ಕೋಪಗೊಳ್ತಾನೆ. ನಂತರ ಕೇಳ್ತಾನೆ, ಸುಕನ್ಯಾ, ನಿಜ ಹೇಳು, ನಮ್ಮ ಮನೆಯ ಒಳಗೆ ಇರುವಂತಹ ಒಡವೆ ಹಣವೆಲ್ಲ ಎಲ್ಲಿ ಹೋಯಿತು? ನಂತರ ಸುಕನ್ಯಾ ಹೇಳ್ತಾಳೆ, ಹೇ ಸ್ವಾಮಿ, ನಾನು ಮನೆಯಲ್ಲೇ ಇದ್ದೆ, ಎಲ್ಲ ಒಡವೆ ಧನ ಸಂಪತ್ತು ಈ ಕಪಾಟಿನಲ್ಲೇ ಇತ್ತು. ಇದನ್ನು ಯಾರು ಕಳ್ಳತನ ಮಾಡಿದರೆಂದು ನನಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ, ನಾವು ಬೇರೆ ಯಾವುದಾದರೂ ಉಪಾಯವನ್ನು ಹುಡ್ಕೋಣ ಎಂದು ಹೇಳ್ತಾಳೆ. ನಂತರ ಸುಕನ್ಯಾಳ ಗಂಡ ಈ ರೀತಿ ಹೇಳ್ತಾನೆ, ನೀನಂತೂ ಬೇರೆ ಜನರನ್ನ ಮನೆಗೆ ಕರೆಸಿ ಇದ್ದದ್ದನ್ನೆಲ್ಲ ಅವರಿಗೆ ಕೊಟ್ಬಿಡ್ತೀಯಾ, ಇದು ಅದರದ್ದೇ ಫಲ ಆಗಿದೆ. ಅವರಲ್ಲಿಯೇ ಯಾರೋ ಒಬ್ಬರು ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಧನ ಸಂಪತ್ತನ್ನ ಕಳ್ಳತನ ಮಾಡಿದ್ದಾರೆಂದು ಸಿಟ್ಟಿನಲ್ಲಿ ಸುಕನ್ಯಾಳ ಗಂಡ ಬಾಯಿಗೆ ಬಂದ ಹಾಗೆ ಮಾತಾಡ್ತಾನೆ. ಜೊತೆಗೆ ಆಕೆಯ ಅತ್ತೆ ಕೂಡ ಬಂದು ಬೈದು ಬಿಡ್ತಾರೆ. ನಂತರ ಈ ರೀತಿ ಹೇಳ್ತಾರೆ, ನೀನೇ ಅಕ್ಕಪಕ್ಕದ ಮನೆಯವರಿಗೆ ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನ ಕೊಡ್ತಿರ್ತೀಯ, ಯೋಚನೆ ಮಾಡದೆ ಎಲ್ಲರಿಗೂ ಸಹಾಯ ಮಾಡ್ತೀಯಾ. ಅವರಲ್ಲಿ ಯಾರೋ ಒಬ್ಬರು ನಮ್ಮ ಎಲ್ಲ ಧನ ಸಂಪತ್ತನ್ನು ಲೂಟಿ ಮಾಡಿದ್ದಾರೆ. ಹೀಗೆ ಮನೆಯಲ್ಲಿರುವಂತಹ ಎಲ್ಲ ಜನರು ಸುಕನ್ಯಾಳಿಗೆ ಕೆಟ್ಟ ಪದಗಳನ್ನು ಆಡ್ತಾರೆ. ನಂತರ ಸುಕನ್ಯಾ ತನ್ನ ಗಂಡನಿಗೆ ಒಂದು ಮಾತನ್ನು ಹೇಳ್ತಾಳೆ, ನೀವು ಚಿಂತಿಸಬೇಡಿ, ನಾನು ನನ್ನ ಸ್ವಲ್ಪ ಒಡವೆಗಳನ್ನು ಪಕ್ಕದ ಮನೆಯವಳಿಗೆ ಕೊಟ್ಟಿದ್ದೇನೆ, ನಾನು ಆಕೆಯಿಂದ ಮರಳಿ ಪಡೆದುಕೊಂಡು ಬರ್ತೇನೆ ಎಂದು ಹೇಳಿ ನಂತರ ಸುಕನ್ಯಾ ಆ ಬಡ ಹೆಂಗಸಿನ ಮನೆಗೆ ಹೋಗ್ತಾಳೆ. ಆದರೆ ಆ ಮನೆಯಲ್ಲಿ ಯಾರೂ ಸಹ ಇರೋದಿಲ್ಲ. ಆ ಸ್ತ್ರೀ ಕೂಡ ಸುಕನ್ಯಾಳ ಒಡವೆಗಳನ್ನು ತೆಗೆದುಕೊಂಡು ಮನೆಯನ್ನು ಬಿಟ್ಟು ಓಡಿ ಹೋಗಿರ್ತಾಳೆ. ನಂತರ ಸುಕನ್ಯಾ ನಿರಾಸೆಗೊಂಡು ಮರಳಿ ಮನೆಗೆ ಬರ್ತಾಳೆ. ತನ್ನ ಗಂಡನಿಗೆ ಎಲ್ಲ ವಿಷಯವನ್ನು ಹೇಳ್ತಾಳೆ. ಇದರಿಂದ ಗಂಡನ ಸಿಟ್ಟು ಇನ್ನಷ್ಟು ಹೆಚ್ಚಾಗುತ್ತದೆ. ಸುಕನ್ಯಾಳ ಗಂಡ ಈ ರೀತಿ ಹೇಳ್ತಾನೆ, ಏ ಸುಕನ್ಯಾ, ನೀನು ದಡ್ಡಿ ಮೂರ್ಖಳು ಆಗಿದ್ದೀಯಾ. ನಿನ್ನ ಕಾರಣದಿಂದಲೇ ನಮ್ಮ ಎಲ್ಲ ಧನ ಸಂಪತ್ತು, ಸಿರಿ ಐಶ್ವರ್ಯ ಹೋಗಿದೆ. ನಿನ್ನ ದಾನ ಧರ್ಮದ ಹವ್ಯಾಸ ಕಾರಣದಿಂದಾಗಿ ನಮ್ಮ ಮನೆ ಈ ಕಷ್ಟಕ್ಕೆ ಬಂದಿದೆ. ನೀನು ಈ ಮನೆಯಲ್ಲಿ ಇರೋದೇ ಬೇಡ, ನೀನು ಇದೇ ಕ್ಷಣ ನನ್ನನ್ನು ಬಿಟ್ಟು ಹೋಗು ಎಂದು ಹೇಳ್ತಾನೆ. ಅದಕ್ಕೆ ಸುಕನ್ಯಾ ಈ ರೀತಿ ಹೇಳ್ತಾಳೆ, ನಿಮ್ಮನ್ನು ಬಿಟ್ಟು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ, ನಾನು ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲಿ ಹೋಗಲಿ ಎಂದು ಕೇಳ್ತಾಳೆ. ಆಗ ಸುಕನ್ಯಾಳ ಗಂಡ, ನೀನು ಎಲ್ಲಿ ಬೇಕಾದರೂ ಹೋಗು, ಆದರೆ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನಿನ್ನ ಕಾರಣದಿಂದಲೇ ನಾವು ಹಾಳಾಗಿದ್ದೇವೆ. ಇನ್ನು ನೀನು ಈ ಮನೆಯಲ್ಲೇ ಇದ್ದರೆ ಎಲ್ಲವೂ ನಾಶವಾಗುತ್ತದೆ ಎಂದು ಹೇಳ್ತಾನೆ. ಸುಕನ್ಯಾ ತನ್ನ ಗಂಡನಿಗೆ ಕೈ ಮುಗಿದು ಕೇಳಿಕೊಳ್ತಾಳೆ, ಹೇ ಸ್ವಾಮಿ, ಈ ರೀತಿ ಹೇಳಬೇಡಿ, ನಾನು ಯಾವ ಅಪರಾಧವನ್ನು ಮಾಡಿಲ್ಲ, ನೀವು ಇಲ್ಲದೆ ನಾನು ಬದುಕೋದು ಇಲ್ಲ ಎಂದು ಕೂಡ ಹೇಳ್ತಾಳೆ. ಆದರೆ ಸುಕನ್ಯಾಳ ಗಂಡ ಆಕೆಯ ಯಾವ ಮಾತುಗಳನ್ನು ಕೇಳೋದಿಲ್ಲ. ಆಕೆಯನ್ನ ಮನೆಯಿಂದ ಆಚೆ ನೂಕ್ತಾನೆ. ನಂತರ ಈ ರೀತಿ ಹೇಳ್ತಾನೆ, ಈಗ ನೀನು ಇಲ್ಲಿಂದ ಮೊದಲು ಹೋಗು, ಮತ್ತೆ ಬರಬೇಡ, ಬೇಕಾದರೆ ಯಾವುದಾದ್ರೂ ನದಿಗಾದರೂ ಹಾರು, ಆದರೆ ಈಗಿಂದ ನೀನು ನನ್ನೊಡನೆ ಈ ಮನೆಯಲ್ಲಿ ಇರೋದೇ ಬೇಡ ಎಂದು ಹೇಳ್ತಾನೆ. ನಂತರ ಸುಕನ್ಯಾ ಕಣ್ಣೀರು ಹಾಕುತ್ತಾ ತನ್ನ ಗಂಡನ ಮನೆಯನ್ನ ಬಿಟ್ಟು ಹೋಗ್ತಾಳೆ. ಸುಕನ್ಯಾ ತಾಯಿ ಲಕ್ಷ್ಮೀದೇವಿಯ ದೇವಸ್ಥಾನಕ್ಕೆ ಹೋಗ್ತಾಳೆ. ತಾಯಿ ಲಕ್ಷ್ಮೀದೇವಿಯ ಮುಂದೆ ಕುಳಿತು ಪ್ರಾರ್ಥನೆ ಮಾಡುತ್ತಾ ಈ ರೀತಿಯಾಗಿ ಹೇಳ್ತಾಳೆ, ಹೇ ತಾಯಿ, ನನ್ನ ಯಾವ ತಪ್ಪಿನ ಕಾರಣದಿಂದಾಗಿ ನನ್ನ ಪರಿಸ್ಥಿತಿ ಹೀಗಾಗಿದೆ. ಹೇ ಮಹಾಲಕ್ಷ್ಮಿ, ಪ್ರತಿನಿತ್ಯ ನಾನು ನಿಮ್ಮನ್ನು ಪೂಜಿಸುತ್ತಿದ್ದೆ, ಆದರೆ ನೀವು ನನ್ನ ಮನೆಯನ್ನು ಬಿಟ್ಟು ಹೋಗಿದ್ದೀರಾ. ನಾನು ಯಾವ ಅಪರಾಧವನ್ನು ಮಾಡಿದ್ದೇನೆ ಎಂದು ದಯವಿಟ್ಟು ನನಗೆ ತಿಳಿಸಿಕೊಡಿ ಅಮ್ಮ. ಯಾಕೆ ನೀವು ನನ್ನ ಮೇಲೆ ಇಷ್ಟು ಸಿಟ್ಟಾಗಿದ್ದೀರಾ? ನನ್ನ ಗಂಡ ನನ್ನನ್ನು ಸ್ವೀಕಾರ ಮಾಡಲಿಲ್ಲ ಎಂದಾದರೆ ನಾನು ಜೀವಂತವಾಗಿರೋದಿಲ್ಲ. ನನ್ನ ಕಾರಣದಿಂದಲೇ ನನ್ನ ಗಂಡನ ಜೀವನ ಈ ರೀತಿಯಾಗಿದ್ದರೆ ನಾನು ಬದುಕಿರಲು ನನಗೆ ಯಾವ ಅಧಿಕಾರವಿಲ್ಲ ಎಂದು ಇಷ್ಟೆಲ್ಲ ಹೇಳಿ ಸುಕನ್ಯಾ ತನ್ನ ಪ್ರಾಣ ತ್ಯಾಗ ಮಾಡಲು ನದಿಯ ಬಳಿ ಹೋಗ್ತಾಳೆ. ಹೇ ತಾಯಿ ಲಕ್ಷ್ಮೀದೇವಿ, ಈಗ ನಾನು ನನ್ನ ಪ್ರಾಣ ತ್ಯಾಗ ಮಾಡಲು ಹೊರಟಿರುವೆ. ಒಂದು ವೇಳೆ ನನ್ನಿಂದ ನಿನ್ನ ಪೂಜೆಯಲ್ಲಿ ಯಾವುದಾದರೂ ಕೊರತೆಯಾಗಿದ್ದರೆ ನನ್ನನ್ನು ಕ್ಷಮಿಸು. ನಾನು ನನ್ನ ಗಂಡನಿಲ್ಲದೆ ಬದುಕಿರಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಈ ನದಿಯಲ್ಲಿ ಜಿಗಿದು ನನ್ನ ಪ್ರಾಣ ತ್ಯಾಗ ಮಾಡುವೆನು. ಇಷ್ಟು ಹೇಳಿದ ತಕ್ಷಣ ಸುಕನ್ಯಾ ನದಿಯಲ್ಲಿ ಹಾರುವಷ್ಟರಲ್ಲಿ ಸಾಕ್ಷಾತ್ ತಾಯಿ ಲಕ್ಷ್ಮೀದೇವಿ ಆ ಸ್ಥಾನದಲ್ಲಿ ಪ್ರಕಟಗೊಳ್ತಾಳೆ. ತಾಯಿ ಲಕ್ಷ್ಮೀದೇವಿ ಸುಕನ್ಯಾಳಿಗೆ ಈ ಮಾತನ್ನು ಹೇಳ್ತಾರೆ, ನಿಲ್ಲು ಸುಕನ್ಯಾ, ಹೇ ಮಗಳೇ, ನೀನು ಏನನ್ನು ಮಾಡಲು ಹೊರಟಿರುವೆ? ಸುಕನ್ಯಾ ತನ್ನ ಕಣ್ಣುಗಳನ್ನು ತೆರೆದು ನೋಡ್ತಾಳೆ. ಸಾಕ್ಷಾತ್ ಲಕ್ಷ್ಮೀದೇವಿಯೇ ಆಕೆಯ ಮುಂದೆ ನಿಂತಿರ್ತಾಳೆ. ತಾಯಿ ಲಕ್ಷ್ಮೀದೇವಿಯ ದರ್ಶನವನ್ನು ಪಡೆದು ಸುಕನ್ಯಾಳಿಗೆ ತುಂಬ ಸಂತೋಷವಾಗುತ್ತದೆ. ತಾಯಿಗೆ ನಮಸ್ಕಾರ ಮಾಡುತ್ತಾ ಈ ರೀತಿ ಹೇಳ್ತಾಳೆ, ಏ ತಾಯಿ ಲಕ್ಷ್ಮೀದೇವಿ, ನನ್ನನ್ನು ಕ್ಷಮಿಸು, ನಾನು ತುಂಬ ದೊಡ್ಡ ಪಾಪವನ್ನೇ ಮಾಡಲು ಹೊರಟಿದ್ದೆ ಎಂದು ಲಕ್ಷ್ಮೀದೇವಿಗೆ ಹೇಳ್ತಾಳೆ. ಹೇ ಸುಕನ್ಯಾ, ಮನುಷ್ಯರು ಸ್ವತಃ ತಮ್ಮ ಪ್ರಾಣವನ್ನು ತೆಗೆದುಕೊಳ್ಬಾರ್ದು, ಇದು ಮಹಾನ್ ಪಾಪವೇ ಆಗಿದೆ. ಈಶ್ವರನು ಯಾವ ಶರೀರವನ್ನು ಕೊಟ್ಟಿದ್ದಾನೋ ಅದನ್ನು ಸುಖ ಸುಮ್ಮನೆ ನಾಶ ಮಾಡಬಾರದು ಎಂದು ಹೇಳ್ತಾರೆ ಲಕ್ಷ್ಮೀದೇವಿ. ಅದಕ್ಕೆ ಸುಕನ್ಯಾ ಈ ರೀತಿಯಾಗಿ ಹೇಳ್ತಾಳೆ, ಹೇ ತಾಯಿ, ನಾನು ಏನು ಮಾಡಲಿ? ನನ್ನ ಗಂಡ ನನ್ನನ್ನು ಬಿಟ್ಟಿದ್ದಾರೆ. ಸ್ತ್ರೀ ತನ್ನ ಗಂಡನನ್ನು ಬಿಟ್ಟು ಇರಬಾರದು. ನಾನು ನನ್ನ ಗಂಡನನ್ನು ಬಿಟ್ಟು ಜೀವಂತವಾಗಿರಲು ಸಾಧ್ಯವಿಲ್ಲ. ಹಾಗಾಗಿ ನನ್ನ ಪ್ರಾಣ ಕೊಡಲು ಹೊರಟಿದ್ದೇನೆ. ನಂತರ ಲಕ್ಷ್ಮೀದೇವಿ ಹೇಳ್ತಾರೆ, ಹೇ ಸುಕನ್ಯಾ, ನನಗೆ ಎಲ್ಲವೂ ಗೊತ್ತಿದೆ. ನಿನ್ನ ಗಂಡ ನಿನ್ನನ್ನು ಯಾಕೆ ತ್ಯಾಗ ಮಾಡಿದ್ದಾರೆ ಅನ್ನೋ ವಿಷಯ ಕೂಡ ಗೊತ್ತಿದೆ. ಇವೆಲ್ಲ ನಿನ್ನ ತಪ್ಪಿನ ಕಾರಣದಿಂದಲೇ ಆಗಿದೆ. ನೀನು ಗೊತ್ತಿಲ್ಲದೆ ಕೆಲವು ವಸ್ತುಗಳನ್ನು ದಾನ ಕೊಟ್ಟಿದ್ದೀಯಾ. ಈ ಒಂದು ಕಾರಣದಿಂದಾಗಿ ನಾನು ನಿನ್ನ ಮನೆಯನ್ನ ಬಿಟ್ಟು ಬಂದಿರುವೆ. ಯಾವ ಸ್ತ್ರೀಯರು ತಮ್ಮ ಮನೆಯಲ್ಲಿರುವಂತಹ ಈ ವಸ್ತುಗಳನ್ನು ಬೇರೆಯವರಿಗೆ ಕೊಡ್ತಾರೋ ಅವರ ಮನೆಯಲ್ಲಿ ನಾನು ವಾಸ ಮಾಡೋದಿಲ್ಲ. ನಾನು ಆ ವಸ್ತುಗಳ ಜೊತೆಗೆ ಅವರ ಮನೆಯನ್ನ ಬಿಟ್ಟು ಬಿಡ್ತೇನೆ. ಆಗ ಸುಕನ್ಯಾ ಹೇಳ್ತಾಳೆ, ತಾಯಿ, ಆ ವಸ್ತುಗಳ ಬಗ್ಗೆ ದಯವಿಟ್ಟು ನನಗೆ ತಿಳಿಸಿ ಎಂದು. ಆಗ ಲಕ್ಷ್ಮೀದೇವಿಯು, ಹೇ ಪುತ್ರಿ, ನೀನು ಗಮನವಿಟ್ಟು ಕೇಳು. ನಾನು ಕೆಲವು ವಸ್ತುಗಳ ಬಗ್ಗೆ ತಿಳಿಸುತ್ತೇನೆ. ಆ ವಸ್ತುಗಳನ್ನು ಯಾವುದೇ ಸ್ತ್ರೀಯರಾಗಲಿ ಬೇರೆಯವರಿಗೆ ಕೊಡಬಾರದು. ಎಲ್ಲಕ್ಕಿಂತ ಮೊದಲ ವಸ್ತು ಅಡುಗೆಯನ್ನು ಮಾಡಲು ಬಳಸುವ ತವೆ ಅಥವಾ ಕಡಾಯಿಗಳನ್ನು ಬೇರೆಯವರಿಗೆ ಕೊಡಬಾರದು. ಯಾಕೆಂದರೆ ಅಡುಗೆ ಮನೆಯಲ್ಲಿ ಇವುಗಳಿಗೆ ಹೆಚ್ಚಿನ ಮಹತ್ವ ಇರುತ್ತದೆ. ಈ ವಸ್ತುಗಳಿಗೆ ಪವಿತ್ರತೆ ಯಾವತ್ತಿಗೂ ಇರಬೇಕು. ಇದೇ ವಸ್ತುಗಳ ಮೂಲಕ ಭಗವಂತನಾದ ವಿಷ್ಣುವಿಗೆ ಪ್ರಸಾದವನ್ನು ತಯಾರಿಸಲಾಗುತ್ತದೆ ಮತ್ತು ತವೆಯಲ್ಲಿ ರೆಡಿಯಾದ ಮೊದಲ ರೊಟ್ಟಿಯನ್ನು ಹಸುವಿಗೆ ತಿನ್ನಿಸಲಾಗುತ್ತದೆ. ಹಾಗಾಗಿ ಈ ವಸ್ತುಗಳನ್ನು ಯಾವತ್ತಿಗೂ ಶುದ್ಧವಾಗಿ ಸ್ವಚ್ಛವಾಗಿ ಇಡಬೇಕು. ಬೇರೆಯವರಿಗೆ ಕೊಟ್ಟಾಗ ಇವು ಅಪವಿತ್ರ ಆಗುತ್ತದೆ. ನಂತರ ಇವುಗಳ ಬಳಕೆಯಿಂದ ಅಶುಭ ಫಲಗಳು ಸಿಗುತ್ತವೆ. ಹಾಗಾಗಿ ಸುಕನ್ಯಾ, ನೀನು ನಿನ್ನ ಮನೆಯಲ್ಲಿರುವಂತಹ ರೊಟ್ಟಿ ಮಾಡುವಂತಹ ಮಣೆ ಮತ್ತು ತವೆ, ಕಡಾಯಿಗಳನ್ನು ಬೇರೆಯವರಿಗೆ ಕೊಟ್ಟು ಮೊದಲ ತಪ್ಪನ್ನು ಮಾಡಿದ್ದೀಯಾ. ಮುಂದೆ ತಾಯಿ ಲಕ್ಷ್ಮೀದೇವಿ ಈ ರೀತಿಯಾಗಿ ಹೇಳ್ತಾರೆ, ಹೇ ಸುಕನ್ಯಾ, ಈಗ ನೀನು ಬೇರೆ ವಸ್ತುಗಳ ಬಗ್ಗೆ ತಿಳಿದುಕೋ. ನೀನು ನಿನ್ನ ಪಕ್ಕದ ಮನೆಯವರಿಗೆ ಮನೆಯಲ್ಲಿ ಇಟ್ಟಿರುವಂತಹ ಪೊರಕೆಯನ್ನು ಕೊಟ್ಟಿದ್ದೀಯಾ. ಯಾವ ಒಂದು ವಸ್ತುವಿನಲ್ಲಿ ನನ್ನ ವಾಸ ಯಾವತ್ತಿಗೂ ಇರುತ್ತದೆಯೋ, ಯಾವ ಒಂದು ವಸ್ತು ನನಗೆ ಅತ್ಯಂತ ಪ್ರಿಯವಾಗಿದೆಯೋ ನೀನು ಅದನ್ನೇ ಬೇರೆಯವರಿಗೆ ಕೊಟ್ಟಿದ್ದೀಯಾ. ಇಂಥ ಸ್ಥಿತಿಯಲ್ಲಿ ನಾನು ನಿನ್ನ ಮನೆಯಲ್ಲಿರಲು ಹೇಗೆ ಸಾಧ್ಯ? ಹೇ ಸುಕನ್ಯಾ, ಯಾವ ಸ್ತ್ರೀ ತನ್ನ ಮನೆಯಲ್ಲಿರುವಂತಹ ಪೊರಕೆಯನ್ನು ಬೇರೆಯವರಿಗೆ ಕೊಡುತ್ತಾಳೋ ನಾನು ಆಕೆಯ ಮನೆಯನ್ನು ತ್ಯಾಗ ಮಾಡುತ್ತೇನೆ. ಪೊರಕೆಯಿಂದ ಮನೆಯನ್ನು ಸ್ವಚ್ಛಗೊಳಿಸಲಾಗುತ್ತದೆ. ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಲ್ಲಿ ನಾನು ವಾಸ ಇರುತ್ತೇನೆ. ಈ ಒಂದು ಮಾತನ್ನ ನೆನಪಿಡು. ಮನೆಯಲ್ಲಿ ಪೊರಕೆಯನ್ನು ಯಾವತ್ತಿಗೂ ಮುಚ್ಚಿ ಇಡಬೇಕು.
ಪೊರಕೆಯ ಮೇಲೆ ಆಚೆ ಇರುವ ಜನಗಳ ದೃಷ್ಟಿ ಕೂಡ ಬೀಳಬಾರದು. ಪೊರಕೆಯು ಒಂದು ಅತ್ಯಂತ ಪವಿತ್ರವಾದ ವಸ್ತು ಆಗಿದೆ. ಇದಕ್ಕೆ ಕಾಲುಗಳನ್ನು ಕೂಡ ಸ್ಪರ್ಶ ಮಾಡಬಾರದು. ಇದರಿಂದ ಅತ್ಯಂತ ಗಲೀಜಾಗಿರುವ ವಸ್ತುಗಳನ್ನು ಕೂಡ ಸ್ವಚ್ಛಗೊಳಿಸಬಾರದು. ಮುಂದೆ ತಾಯಿ ಲಕ್ಷ್ಮೀದೇವಿ ಹೇಳ್ತಾರೆ, ಹೇ ಸುಕನ್ಯಾ, ನೀನು ಮೂರನೇ ವಸ್ತುವಿನ ಬಗ್ಗೆ ತಿಳಿದುಕೋ. ಇದನ್ನ ಒಬ್ಬ ಸ್ತ್ರೀ ಬೇರೆ ಸ್ತ್ರೀಗೆ ಯಾವತ್ತಿಗೂ ಕೊಡಬಾರದು. ಅವುಗಳೇ ಆಭರಣಗಳು ಆಗಿದೆ. ಒಬ್ಬ ಸ್ತ್ರೀ ತನ್ನ ಆಭರಣಗಳನ್ನು ಬೇರೆ ಸ್ತ್ರೀಗೆ ಯಾವತ್ತಿಗೂ ಕೊಡಬಾರದು. ನಾನು ಯಾವತ್ತಿಗೂ ಆಭರಣಗಳಲ್ಲಿ ವಾಸ ಮಾಡ್ತೇನೆ. ಒಬ್ಬ ಮಹಿಳೆಯ 16 ಶೃಂಗಾರಗಳಲ್ಲಿ ಒಡವೆಗಳಿಗೆ ತುಂಬ ದೊಡ್ಡದಾಗಿರುವ ಮಹತ್ವ ಇದೆ. ಒಬ್ಬ ಮದುವೆಯಾದ ಸ್ತ್ರೀ ತನ್ನ ಒಡವೆಗಳನ್ನು ಬೇರೆ ಸ್ತ್ರೀಗೆ ಕೊಡಬಾರದು. ಯಾವ ಸ್ತ್ರೀ ತನ್ನ ಆಭರಣಗಳನ್ನು ಬೇರೆ ಸ್ತ್ರೀಗೆ ಕೊಡುತ್ತಾಳೋ ಅಂಥವರ ಜೀವನದಲ್ಲಿ ದುರ್ಭಾಗ್ಯವು ಬರುತ್ತದೆಂದು. ಹೇ ಸುಕನ್ಯಾ, ನಾನು ಈಗ ನಾಲ್ಕನೇ ವಸ್ತುವಿನ ಬಗ್ಗೆ ತಿಳಿಸ್ತೇನೆ. ಯಾವುದೇ ಮನುಷ್ಯರೇ ಆಗಲಿ ಸಾಯಂಕಾಲವಾದ ನಂತರ ಯಾವತ್ತಿಗೂ ಶುಭ್ರ ಬಣ್ಣದ ವಸ್ತುಗಳನ್ನು ದಾನ ಮಾಡಬಾರದು. ಆದರೆ ನೀನು ಸಾಯಂಕಾಲದ ಸಮಯದಲ್ಲಿ ಹಾಲಿನ ದಾನವನ್ನು ಮಾಡಿದ್ದೀಯಾ. ಸಾಯಂಕಾಲ ಹಾಲನ್ನು ಬೇರೆಯವರಿಗೆ ಕೊಟ್ಟರೆ ದುರ್ಭಾಗ್ಯ ಬರುತ್ತದೆ. ಸಾಯಂಕಾಲ ಶುಭ್ರವಾದ ವಸ್ತುಗಳನ್ನು ಬೇರೆಯವರಿಗೆ ದಾನ ಮಾಡಿದಾಗ ಮನುಷ್ಯನ ಜೀವನದಲ್ಲಿ ದುರ್ಭಾಗ್ಯ ಬರುತ್ತದೆ. ತಾಯಿ ಲಕ್ಷ್ಮೀದೇವಿ ಈ ರೀತಿ ಹೇಳ್ತಾರೆ, ಹೇ ಸುಕನ್ಯಾ, ನಾನು ನಿನಗೆ ಎಲ್ಲ ವಸ್ತುಗಳ ಬಗ್ಗೆ ತಿಳಿಸಿದ್ದೇನೆ. ಇವುಗಳನ್ನು ಯಾವತ್ತಿಗೂ ದಾನ ಮಾಡಬಾರದು. ಈ ವಸ್ತುಗಳನ್ನು ಇನ್ನೊಬ್ಬರಿಗೆ ಉಡುಗೊರೆಯ ರೂಪದಲ್ಲೂ ಅಥವಾ ಉಪಯೋಗ ಮಾಡಲು ಕೂಡ ಕೊಡಬಾರದು. ನಂತರ ಸುಕನ್ಯಾ ಈ ರೀತಿ ಹೇಳ್ತಾಳೆ, ತಾಯಿ ಲಕ್ಷ್ಮಿ, ನನ್ನಿಂದ ದೊಡ್ಡ ತಪ್ಪಾಗಿದೆ. ನನಗೆ ಈ ವಿಷಯಗಳು ಗೊತ್ತಿರಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ಪ್ರಾಯಶ್ಚಿತ್ತ ಮಾಡಲು ಉಪಾಯವನ್ನು ತಿಳಿಸಿ ಎಂದು. ದೇವಿ ಲಕ್ಷ್ಮಿ ಈ ರೀತಿ ಹೇಳ್ತಾರೆ, ಹೇ ಸುಕನ್ಯಾ, ನೀನು ಮೊದಲೇ ಪ್ರಾಯಶ್ಚಿತ್ತವನ್ನು ಮಾಡಿದ್ದೀಯಾ. ಮರಳಿ ನೀನು ನಿನ್ನ ಮನೆಗೆ ಹೋಗು. ನಿನಗೆ ನಿನ್ನ ಸಂಪೂರ್ಣವಾದ ಧನ ಸಂಪತ್ತನ್ನು ಮರಳಿ ಕೊಡುತ್ತೇನೆ. ಇಷ್ಟು ಹೇಳಿ ತಾಯಿ ಲಕ್ಷ್ಮೀದೇವಿ ಅಲ್ಲಿಂದ ಮಾಯವಾಗ್ತಾಳೆ. ನಂತರ ಸುಕನ್ಯಾ ತಾಯಿ ಲಕ್ಷ್ಮೀದೇವಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಆ ಸ್ಥಾನದಿಂದ ಮನೆಗೆ ತೆರಳ್ತಾಳೆ. ದಾರಿಯಲ್ಲಿ ಆಕೆಯ ಗಂಡ ಆಕೆಯನ್ನು ಹುಡುಕುತ್ತಿರುವುದು ಕಂಡುಬರುತ್ತದೆ. ಆತ ಆಕೆಯ ಬಳಿ ಬಂದು ಕ್ಷಮೆಯನ್ನ ಕೇಳ್ತಾನೆ. ಹೇ ಸುಕನ್ಯಾ, ನನ್ನನ್ನು ಕ್ಷಮಿಸು. ನಾನು ನಿನಗೆ ತುಂಬ ಕೆಟ್ಟದಾಗಿ ಬೈದಿದ್ದೇನೆ. ನೀನು ಸಾಕ್ಷಾತ್ ಲಕ್ಷ್ಮೀದೇವಿಗೆ ಸಮಾನವಾಗಿದ್ದೀಯಾ. ತಾಯಿ ಲಕ್ಷ್ಮೀದೇವಿ ಕೃಪೆಯಿಂದ ನಮಗೆ ಧನ ಸಂಪತ್ತು ಐಶ್ವರ್ಯ ಎಲ್ಲ ಮರಳಿ ಸಿಕ್ಕಿದೆ. ಯಾರೆಲ್ಲ ನಮ್ಮ ಧನ ಸಂಪತ್ತನ್ನು ಲೂಟಿ ಮಾಡಿದ್ದಾರೋ ಅವರೇ ಮರಳಿ ನಮಗೆ ಕೊಟ್ಟಿದ್ದಾರೆ. ನಿನ್ನ ಹೆಸರಿನ ಮೇಲೆ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಈ ಮಾತನ್ನು ಕೇಳಿದ ಮೇಲೆ ಸುಕನ್ಯಾಳಿಗೆ ತುಂಬ ಖುಷಿಯಾಗುತ್ತದೆ. ತನ್ನ ಗಂಡನೊಂದಿಗೆ ಮರಳಿ ಮನೆಗೆ ಬರ್ತಾಳೆ. ತಾಯಿ ಲಕ್ಷ್ಮೀದೇವಿ ಕೃಪೆಯಿಂದ ಸುಖ ಸಮೃದ್ಧಿ ಆಕೆಯ ಮನೆಗೆ ಬರುತ್ತದೆ. ಆ ದಿನದಿಂದ ಸುಕನ್ಯಾ ತನ್ನ ಮನೆಯಲ್ಲಿರುವಂತಹ ಈ 4 ವಸ್ತುಗಳನ್ನು ಬೇರೆಯವರಿಗೆ ಎಂದಿಗೂ ಕೊಡೋದಿಲ್ಲ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮಗೆ ಕಮೆಂಟ್ಸ್ ಮಾಡುವ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.